ಜಮೀನ್ ಕೊಡಲ್ಲ, ಪ್ರಾಣ ಬಿಟ್ಟವು, ಪ್ರಾಣ ಬಿಟ್ಟವು, ಪ್ರಾಣ ಬಿಟ್ಟವು.
ಅದರ ವಿರುದ್ಧ ನಾವು ಹೋರಾಟ ಮಾಡ್ತಿರುವಂತ ರೈತರ ಒಂದು ಸಭೆನ ಇವತ್ತು ಕರೆದಿದ್ದೀವಿ. ಕೆಲವು ವಿಚಾರಗಳಲ್ಲಿ ಏನೋ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದಿದೆ. ಅದು ಯಾರನ್ನ ಯಾರು ವೈಯಕ್ತಿಕವಾಗಿ ಮಾತಾಡ್ಕೊಳ್ಳೋಂಥದ್ದು, ಅದು ನಾವೇ ಆಗಿರಲಿ ಇನ್ನೊಬ್ಬರೇ ಆಗಿರಲಿ, ಅದು ನಮ್ಮ ಸಮಿತಿಗೆ ಶೋಭೆ ಅಲ್ಲ. ಅದನ್ನ ನಾವು ಆ ರೀತಿ ಏನಾದರೂ ಆಗಿದ್ರೆ ಅದು ನಮ್ಮ ಕಡೆಯಿಂದ ತಪ್ಪು ಅಂತ ನಾನು ಅವರಲ್ಲಿ ಕ್ಷಮೆ ಕೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಕಳೆದ 3.5 ವರ್ಷಗಳಿಂದ ಈ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಎಲ್ಲೂ ನಾವು ಯಾರದೇ ವಿರುದ್ಧ ಬೇರೆ ಬೇರೆ ಭಾಷೆಗಳನ್ನ ಬಳಸಿಲ್ಲ. ಇದು ಶಾಂತಿಯುತವಾಗಿ ನಡ್ಕೊಂಡ್ ಬಂದಿರುವಂಥ ಹೋರಾಟ. ಅದು ಚನ್ಕೇಶ್ವರನಿಗೂ ಗೊತ್ತಿದೆ. ಅದರಿಂದ ಇವತ್ತು ನಾವು ಅನ್ಯೋನ್ಯವಾಗೇ ಹೋಗೋಣ, ಊರುಗಳು ಅನ್ಯೋನ್ಯವಾಗೇ ಇರಬೇಕು. ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ಅವರು ನಿನ್ನೆ ಹೋಗಿ CMಗೆ ಅವ್ರ ಅಭಿಪ್ರಾಯ ಹೇಳೋರೆ, ಅದರಲ್ಲಿ ಅವ್ರ ಹಕ್ಕಿದೆ, ಅದು ಹೇಳಲಿ, ಅದು ನಾವು ಯಾವುದೇ ರೀತಿ ವಿರೋಧ ಇಲ್ಲ. ಆದರೆ ಅವರ ಹಕ್ಕನ್ನು ಅವ್ರು ಹೇಳ್ಕೊಂಡಿದ್ದಾರೆ. ಇಲ್ಲಿ ಈ ಭೂಮಿಯಲ್ಲಿ, ಈ ಊರಲ್ಲಿ ಭೂಮಿ ಕೊಡೋರು ಇದ್ರೆ ಅದು ಸಂತೋಷವಾಗಿ ಕೊಡಲಿ. ಅವರು ಎಷ್ಟು ಎಕರೆ ಭೂಮಿ ಇದೆಯೋ ಅದು ಅವ್ರು ಕೊಡಲಿ. ಕೊಡದೇ ಇರೋರ್ ಭೂಮಿ ನಮ್ಮದೇನಿದೆಯೋ ಅದನ್ನ ನಾವು ಅಪೀಲ್ ಮಾಡಿದ್ದೀವಿ ಗೌರ್ಮೆಂಟ್ಗೆ, ನಾವು ನಮ್ಮ ಅಪೀಲ್ನ ಹೇಳೋಣ. ಅದು ಬಿಟ್ಟರೆ ವೈಯಕ್ತಿಕವಾಗಿ ಯಾಡಾಳದಲ್ಲಿ ಯಾರದೇ ಮೇಲೆ ನಮ್ಗೆ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳು ಇಲ್ಲ. ಅದರಿಂದ ನಾವು ನಾವು ಸಂಘರ್ಷಗಳಿಟ್ಕೊಂಡು ಈ ಹೋರಾಟಗಳನ್ನ ದಿಕ್ತಪ್ಪದ್ ಬೇಡ. ನಿಮ್ಮ ಅಪೀಲ್ನ ನೀವು ಹೇಳಿದ್ದೀರಿ ನಮಗೆ, ಅದು ನೀವು ನಿನ್ನೆ ಹೋಗಿದ್ದೀರಿ ಫ್ರೀಡಮ್ ಪಾರ್ಕಲ್ಲಿ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದೀರಿ, ಕೊಟ್ಟಿದ್ದೀರಿ. ಅದು ನಿಮ್ಮ ಬೇಡಿಕೆಗೆ ನ್ಯಾಯ ಸಿಗಲಿ. ನಾವು ಹೇಳ್ತಾ ಇರೋದು ಅದನ್ನೇ ಮೊದಲಿನಿಂದ ಹೇಳ್ತಾ ಇದ್ದೀವಿ. ಯಾರು ಕೊಡಲ್ಲೋ ಅವ್ರ ಭೂಮಿಯನ್ನ ನೀವು ಯಾವುದೇ ಕಾರಣಕ್ಕೂ ತಗೋಬಾರ್ದು ಅಂತ ಹೇಳ್ತಿದ್ದೀವಿ. ಇವತ್ತಿಗೂ ನಾವು ಅದನ್ನೇ ಹೇಳ್ತಾ ಇದ್ದೀವಿ. ಕೊಡೋರಿದ್ರೆ ನೀವು ತಗೊಳ್ಳಿ, ಅದನ್ನ ಹೇಳ್ತಾ ಇದ್ದೀವಿ. ಬೇರೆ ಅನ್ಯತಾ ಭಾವಿಸಬೇಡಿ. ನಿಮ್ಮ ವಿರುದ್ಧ ನಾವು ಅಲ್ಲ, ಅಥವಾ ನೀವು ಕೊಡಬೇಡಿ ಅಂತ ನಾವು ಹೇಳೋದು ಇಲ್ಲ. ಮತ್ತೆ ಏನಾದರೂ ಅದು ನಿಮ್ಮ ಹಕ್ಕು, ಅದು ನಿಮ್ಮ ಹಕ್ಕು. ಆದ್ರೆ ನಾವು ಅದು 1 ಎಕರೆ ಕೊಡಲ್ಲ ಅಂದ್ರೂ ಕೂಡ ಆ 1 ಎಕರೆ ಪರವಾಗೂ ನಾವಿರ್ತೀವಿ. ಅದರಿಂದ ನಾವು ಸಭೆ ಮಾಡ್ತಿದ್ದೀವಿ. ಈ ಹಳ್ಳಿಯಲ್ಲಿ 1 ಎಕರೆ ಕೊಡ್ಲಿ, ನಾವು ಕೊಡಲ್ಲ ಅಂತ ಹೇಳಿ, ಆ 1 ಎಕರೆ ಪರವಾಗೂ ನಾವಿರ್ತೀವಿ. ಅದರಿಂದ ನಾವು ಬೇರೆ ಇದಿಲ್ಲ. ಅದರಿಂದ ಎಲ್ಲ 13 ಹಳ್ಳಿಗಳಲ್ಲಿ ನಾವು ಈಗಾಗಲೇ ಸಭೆ ಮಾಡಿದ್ದೀವಿ. 13 ಹಳ್ಳಿಗಳಲ್ಲಿ ಸಭೆ ಮಾಡಿದ್ದೀವಿ. ನಾಳೆ ಇವು ಎಲ್ಲ ಹಳ್ಳಿಗಳು ಮುಗಿಸ್ಕೊಂಡು ಇವತ್ತು ಯಾಡಾಳಕ್ಕೆ ಬಂದಿದ್ದೀವಿ. ಯಾಡಾಳದಲ್ಲೂ ನಿಮ್ಮೆಲ್ಲರ ಸಹಕಾರ, ಎಲ್ಲ ಸಹಕಾರ ಇರಲಿ. ಆದರೆ ನಮ್ಮ ಮತ್ತು ನಿಮ್ಮ ಮಧ್ಯೆ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳದೇನು ದೊಡ್ಡ ವಿಚಾರ ಅಲ್ಲ.
ಸರ್, ದಯಮಾಡಿ, ಅಲ್ಲ, ನಾನು ಮಾತಾಡ್ತಾ ಇದ್ದೀರಲ್ಲ, ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ನಿಮ್ಮ ಹಕ್ಕು ನೀವು ಕೇಳಿ, ನಮ್ಮ ಹಕ್ಕು ನಾವು ಪ್ರತಿಪಾದನೆ ಮಾಡ್ತೀವಿ.
ಅವರು ಮಾತಾಡ್ಲಿ, ಬನ್ನಿ ಬನ್ನಿ.
ಫೋನ್ ಮಾಡಿ ಏನೇನ್ ಭಾಷೆ ಮಾತಾಡಿದ್ರೆ ದಯಮಾಡಿ ನೀವು ಕ್ಯಾಸೆಟ್ ಮಾಡಿ ವಿಡಿಯೋ ಪ್ಲೇ ಮಾಡ್ಕೊಂಡು ನಿಮಗೆ ಕಳ್ಸ್ಕೊಡ್ತೀನಿ.
ಅಲ್ಲ ಅಲ್ಲ, ನಾವ್ ಹೇಳಿದ್ದೀವಿ. ಅಲ್ಲ ಅಲ್ಲ ಅಲ್ಲ, ಚನ್ಕೇಶ್ವರಣ, ಚನ್ಕೇಶ್ವರಣ, ಅಲ್ಲ ಅಲ್ಲ, ಚನ್ಕೇಶ್ವರಣ, ನಮ್ ಕಡೆಯಿಂದ ಯಾವ್ದಾದ್ರು, ಅಲ್ಲ, ನಮ್ ಕಡೆಯಿಂದ ಯಾವ್ದಾದ್ರು ಇದ್ರೆ ಅದನ್ನ ನಾವು ಬಂದೋಬಸ್ತ್ ಮಾಡ್ತೀವಿ, ಮಾಡ್ತೀವಿ, ಮಾಡ್ತೀವಿ.
ದಯಮಾಡಿ ಅದು ಸಭ್ಯತೆ ಆಡೋ ಮಾತಾ? ದಯಮಾಡಿ ಅದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಅಲ್ಲ ಸರ್, ಮಾಡಿ ಈಗ ಮಾಡಿರೋದಕ್ಕೇನು
ಹಂಗೇನಾದ್ರೂ ಇದ್ರೆ ನಮ್ಗೆ ಇವಾಗೆ ಗೊತ್ತಾಗಿರೋದು, ನಮ್ಗೆ ಇವಾಗಲೇ ಗೊತ್ತಾಗಿರೋದು.
ಏನಪ್ಪ ದಾರಿ ಬೈದ್ಬಿಟ್ಟು ದಾರಿ
ಎಲ್ಲರೂ ಮಾತಾಡ್ತಾರೆ.
ಇಲ್ಲ ಸರ್,
ಎಲ್ರಿಗೂ
ಇವತ್ತು ದೇಶ ವಿದೇಶಗಳಲ್ಲಿ
ಒಬ್ಬ ಫಸ್ಟು ಬೈಕನ್ನು ಸೈಡ್ ಹಾಕ್ಬಿಟ್ಟು, ಬೈಕನ್ನ ಬೇರೆ ಕಡೆ ಹಾಕ್ಬಿಟ್ಟು ಶಾಲು.